ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulja vlog channel. ಎಲ್ಲರೂ ಹೇಗಿದ್ದೀರಿ? ಆರಾಮದ್ರ ಅನ್ಕೊಂಡಿನಿ. ನಾನು ಕೂಡ ಆರಾಮಾಗೀನಿ. ಬರೀ ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣಂತ. ನಿನ್ನೆ ಬ್ಲಾಗ್ ಯಾರೆಲ್ಲ ನೋಡಿಲ್ಲ ಖಂಡಿತ ಹೋಗಿ ನೋಡಿ ಬನ್ನಿ. ಅದ್ರ ಮುಂದಿನ ಬ್ಲಾಗ್ ಇದು. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನೆಲ್ಲ ತಯಾರಿ ಮಾಡ್ಕೊಂಬಂದೆ, ನಾನು ಏನೆಲ್ಲ ತೊಗೊಂಬಂದೆ ಅಂತ ನಿಮಗೆ ಗೊತ್ತಾಗುತ್ತೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ. ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ನಾನು ಇಲ್ಲಿ ದಾರಿ ತಪ್ಪಿಸ್ಕೊಂಡು ಬ್ಯಾಗ್ ಕಳ್ಕೊಂಡು ಏನೆಲ್ಲ ಅವಸ್ಥೆ ಆಯಿತು ನಂದಂತ ಈ ಇವತ್ತಿನ ಬ್ಲಾಗಲ್ಲಿ ನಿಮಗೆ ಖಂಡಿತ ಹೇಳ್ತೀನಿ. ನಾನು ಮೈ ಬೆಂಗಳೂರಿಂದ ಮೈಸೂರಿಗೆ ಬಂದು ಬಸ್ ಸ್ಟಾಪಲ್ಲಿ ಇಳಿದ್ವಲ್ಲ, ಅಲ್ಲಿಂದ ನಾನು ಸಿಟಿ ಬಸ್ ಸ್ಟ್ಯಾಂಡಿಗೆ ಬರಬೇಕಾಗಿತ್ತು. ಸಿಟಿ ಬಸ್ ಸ್ಟ್ಯಾಂಡಿಗೆ ಬಸ್ ಇದ್ದಾವೆ, ಆದರೆ ನನಗೆ ಜಾಸ್ತಿ ಬಸ್ಸಲ್ಲಿ ಓಡಾಡೋಕ್ಕೆ ಕಷ್ಟ ಅಲ್ವಾ. ಸಿಟಿ ಬಸ್ ಸ್ಟ್ಯಾಂಡಿಂದ ಆ ಬಸ್ ಸ್ಟ್ಯಾಂಡಿಂದ ಈ ಬಸ್ ಸ್ಟ್ಯಾಂಡಿಗೆ ಹತ್ತಿರ ಆಗುತ್ತೆ ಅಂತ ನಾನು ನಡ್ಕೊಂಬರಕ್ಕೆ ಹೋದೆ. ನಡ್ಕೊಂಬರಬೇಕು ಅನ್ನೋಷ್ಟರಲ್ಲೇ ಏನಾಯಿತು, ದಾರಿಯಲ್ಲೇ ಮಿಸ್ಟೇಕ್ ಆಗಿ ನಾನು ಹಿಂಗೆ ಹೋಗ್ಬೇಕಾಗಿದ್ದ ದಾರಿಯಲ್ಲೇ ಬೇರೆ ಕಡೆ ಹೋಗ್ಬಿಟ್ಟು ಏನಿಲ್ಲ ಅಂದ್ರೂ ಸುಮಾರು ದೂರ ಹೋಗ್ಬಿಟ್ಟಿದ್ದೆ. ಒಂದು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ದೂರ ಹೋದೆ. ಅಲ್ಲಿಂದ ಹೋಗಿ ಒಬ್ರನ್ನ ಕೇಳಿದ್ದೆ, ಬಸ್ ಸ್ಟ್ಯಾಂಡೇ ಸಿಗ್ತಾ ಇಲ್ಲ, ಇನ್ನೂ ಎಷ್ಟು ದೂರ ಇರ್ಬೋದು ಅಂತ. ಅವ್ರ ಸಿಸ್ಟರ್ ಹೇಳಿದ್ರು, ಇಲ್ಲ ಇದು ಅಲ್ಲ ಬಸ್ ಸ್ಟಾಪು, ನಿಮ್ಗೆ ಇನ್ನೋದು ಅಲ್ಲಿದೆ ಅಂತ ಹೇಳ್ಬಿಟ್ಟು ಅವರೇ ಗಾಡಿಯಲ್ಲಿ ಕರ್ಕೊಂಡೋಗಿ ಬಸ್ ಸ್ಟಾಪಿಗೆ ಬಿಟ್ಟರು. ತುಂಬ thanks sister, ನನ್ನ ವಿಡಿಯೋ ಏನಾದರೂ ನೋಡಿದ್ರೆ. ಅವ್ರ ವಿಡಿಯೋ ತೊಗೊಳಕ್ಕಾಗಲಿಲ್ಲ, ಅಂದರೆ ದಾರಿ ಕಳ್ಕೊಂಡು ಗಾಬರಿಯಲ್ಲಿ ಇದ್ಬಿಟ್ಟೆ ನಾನು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಈ ಅಮ್ಮ ಇದ್ದಾರೆ ನೋಡಿ, ಇವ್ರಿಂದನೂ ಸ್ವಲ್ಪ ಹೆಲ್ಪ್ ಆಯಿತು, ಸ್ವಲ್ಪ ಗಾಬರಿನೂ ಆಯಿತು. ಏನಪ್ಪ ಅಂತಂದರೆ, ನಾನು ಇವ್ರ ಕೈಯಲ್ಲಿ ಬ್ಯಾಗ್ ಕೊಟ್ಟು ಬಸ್ ನೋಡೋಕೆ ಹೋಗಿದ್ದೆ. ಬಸ್ ನೋಡ್ಕೊಂಡು ಬರೋಷ್ಟರಲ್ಲಿ ಅಮ್ಮ ಏನು ಮಾಡಿಬಿಟ್ಟಿದ್ದಾರೆ, ಬಸ್ಸಲ್ಲಿ ಹತ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಾನು ಅದೇ ಬಸ್ಸಿಗೆ ಬರ್ತೀನಿ ಅಂತ ಗೊತ್ತಿತ್ತು ಅವ್ರಿಗೆ ಹೇಳಿದ್ದೆ. ಹಾಗಾಗಿ ಅವರು ಗಾಬರಿ ಆಗಿದ್ದಾರೆ, ಅಯ್ಯೋ ಬ್ಯಾಗ್ ಕೊಟ್ಬಿಟ್ಟು ಹೋದ್ರು ಹೆಂಗೆ ಅಂತ. ಅವ್ರಿಗೆ ಗಾಬರಿ, ಬ್ಯಾಗ್ ಕೊಟ್ಬಿಟ್ನಲ್ಲ ಹೆಂಗೆ ಅಂತ ನನಗೆ ಗಾಬರಿ. ಆಮೇಲೆ ನೋಡಿದ್ರೆ ಬಸ್ಸಲ್ಲಿ ಕೂತ್ಕೊಂಡಿದ್ರು. ಅಮ್ಮ ನನಗೆ ಗಾಬರಿ ಆಗ್ಬಿಟ್ಟಿತ್ತಮ್ಮ, ನೀವು ಬ್ಯಾಗ್ ಬಿಟ್ಟು ಹೋಗಿದ್ದೀರಲ್ಲ ಅಂತ ಅಮ್ಮ ಪಾಪ ಅವರು ಬೇಜಾರು ಮಾಡ್ಕೊಂಡ್ರು. ತುಂಬ ಭಯ ಆಗಿತ್ತು. ಒಂದು ಇನ್ನೊಂದು ಎರಡು ನಿಮಿಷ ನೋಡಿ ಬಸ್ ಬಿಡಬೇಕಾದ್ರೆ ನಾನು ಬಸ್ ಸ್ಟಾಪಲ್ಲಿ ಇಟ್ಟು ಹೋಗ್ಬಿಡ್ತಿದ್ದೆ ಅಮ್ಮ ನಿನ್ನ ಬ್ಯಾಗ್ ಅಂತ ಹೇಳಿದ್ರೆ, ಇಲ್ಲ ನಾನು ಅಲ್ಲಿಗೆ ಬರ್ತೀನಿ ಬಿಡಿ, ಎಲ್ಲಿ ಹೋಗಲ್ಲ ಅಂತ ಅಂದ್ಕೊಂಡು ಬ್ಯಾಗು ಕಳ್ಕೊಂಡು ದಾರಿನೂ ತಪ್ಪಿಸ್ಕೊಂಡು ತುಂಬಾ ನರಕನೇ ಅನುಭವಿಸ್ಬಿಟ್ಟೆ ಅಂತ ಹೇಳ್ಬೋದು. ನಿಜವಾಗ್ಲೂ ನನಗೆ ಈ ಮರು ಒಂದು ದೇವ್ರ ಭಗವಂತ ಯಾಕೆ ಕೊಟ್ಟಿದ್ದಾನಂತ ಅನಿಸ್ಬಿಡ್ತು. ನನಗೆ ಎಲ್ಲಿ ದಾರಿ ಎಷ್ಟು ಸತಿ ಹೋದ್ರೂ ಆ ದಾರಿ ಮತ್ತೆ ಮರ್ತೋಗ್ಬಿಡ್ತೀನಿ ಆ ಥರ. ಏನೇ ಆಗಲಿ ದೇವ್ರು ನನಗೆಲ್ಲ ಒಂದು ಕಡೆ ಕೈ ಹಿಡಿದು ನಾನು ಕಾಪಾಡೋದೇನಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ದೇವ್ರನ್ನ ಯಾಕೆ ನಂಬ್ತೀನಿ ಅಂದ್ರೆ, ಪ್ರತಿ ಹೆಜ್ಜೆ ಹೆಜ್ಜೆಗೂ ನನಗೆ ಎಲ್ಲಿ ತಪ್ಪಿರುತ್ತೆ ನನಗಲ್ಲಿ ಸರಿ ಮಾಡ್ತಾನೆ ಅನ್ನೋದು ನನಗೆ ನಂಬಿಕೆ ಇದೆ. ಹಾಗೆ ನನಗೆ ಪ್ರತಿಯೊಂದು ಕಡೆಯೂ ನನಗದು ಪ್ರೂವ್ ಆಗಿದೆ. ಭಗವಂತ ನನಗೊಂದು ಪವಾಡ ಅಂತಲೇ ಹೇಳ್ಬೋದು. ಪ್ರತಿ ಒಂದು ಕಡೆನೂ ಅದೇ ಥರನೇ ಆಗಿದೆ. ನಾನು ಎಲ್ಲಾದರೂ ಏನಾದರೂ ಮಿಸ್ ಮಾಡಿಕೊಂಡ್ರೆ ಮತ್ತೆ ಅದು ವಾಪಸ್ ಅಲ್ಲಿಗೆ ಸಿಗುತ್ತೆ ನನಗೆ. ಅಷ್ಟೊಂದು ಇದು ಇದೆ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ. ಅಲ್ಲಿಂದ ನಾವು ಅವರಮ್ಮ ಏನು ಮಾಡಿಬಿಟ್ರು, ನಾನು ಸೀಟ್ ತೊಗೊಂಬರಕ್ಕೆ ಹೋಗ್ತೀನಿ, ಎಕ್ಸಾಮ್ ಸೀಟ್ ಹೇಳ್ದಾಳೆ ನನ್ನ ಮೊಮ್ಮಗಳು ಅಂತ. ಅವ್ರು ಹೋದ್ರು, ನಾನು ಒಬ್ಬಳೇ ಒಳಗಡೆ ಬಂದೆ. ಹಾಸ್ಟೆಲ್ ಒಳಗಡೆ ಇದು ಸುತ್ತಮುತ್ತ ತುಂಬ ಗ್ರೀನ್ ಆಗಿದೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಇವತ್ತು ಭಾನುವಾರ ಇರೋದ್ರಿಂದ ತುಂಬ ಜನಗಳು ಬರ್ತಾನೆ ಇರ್ತಾರೆ. ಶನಿವಾರ ಬಂದು ಭಾನುವಾರ ಒಂದು ದಿವಸ ಇದ್ಕೊಂಡು ಹೋಗ್ತಾರೆ. ನಾನೆಲ್ಲ ಹೋದ ಸತಿ ಹಾಗೆ ಮಾಡಿದ್ದು. ಈ ಸತಿ ಏನಾಯ್ತಂದರೆ, ಒಂದು ಆಧಾರ್ ಕಾರ್ಡ್ ಸಲುವಾಗಿ ಬಂದಿರೋದಲ್ಲ, ಹಾಗಾಗಿ ಭಾನುವಾರ ಬಂದು ಸೋಮವಾರ ಆದರೆ ನನಗೆ ಸರ್ಗಳು ಸಿಗ್ತಾರೆ ಅಂತ. ಶನಿವಾರ ಬಂದು ಭಾನುವಾರ ಹೋದರೆ ಸೇರ್ ಸಿಗಲ್ಲ ಸರು, ಯಾಕಂದರೆ ಅವ್ರ ಕಡೆಯಿಂದ ಸ್ವಲ್ಪ ಸೈನ್ ಎಲ್ಲ ಮಾಡಿಸ್ಕೊಳ್ಳೋದಿರುತ್ತೆ, ಒಂದು ಫಾರಮ್ ಫಿಲಪ್ ಮಾಡ್ಕೊಳಕ್ಕಂತ ಬಂದಿದ್ದು. ಹಾಗಾಗಿ ನಾನು ಭಾನುವಾರ ಬಂದು ಸೋಮವಾರ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಹೋಗ್ಬೇಕಂತ ನೋಡಿ ಸಿದ್ಧಾರ್ಥ ಬಂದ ಎದುರುಗಡೆನೆ.
ಅವರು ಎದುರುಗಡೆ ಬರಬೇಕಾದ್ರೆ ಅದೊಂದು ಖುಷಿಗೋ ದುಃಖಕ್ಕೋ ಗೊತ್ತಿಲ್ಲ, ಕಣ್ಣೀರಂತೂ ನನಗೆ ಯಾವಾಗಲೂ ಬಂದೇ ಬರುತ್ತೆ.
ನಾನು ಅದೇ ಹಿಂದೆ ಮುಂದೆ ನೋಡತ್ತೀನಿ, ಎಲ್ಲಿ ಹೋದ್ನಪ್ಪ ಅಂತ.
ಅದೊಂಥರ ಬೇಜಾರು ಅನ್ನಿಸ್ಬಿಡುತ್ತೆ, ಗೊತ್ತಿಲ್ಲ ಅದು. ಆದರೂ ಒಂದು ಕಡೆ ಮನಸ್ಸಿಗೆ ಬೇಜಾರು, ಒಂದು ಕಡೆ ಖುಷಿ ಅನಿಸುತ್ತೆ. ಅದು ಪರವಾಗಿಲ್ಲ, ಈ ಸತಿ ಆರಾಮಾಗಿದ್ದಾನೆ ಅಂತ ಅನಿಸುತ್ತೆ, ನೋಡಿದ್ರೇ ಗೊತ್ತಾಗುತ್ತೆ. ಮುಂಚೆ ಎಲ್ಲ ಸ್ವಲ್ಪ ಮುಖ ಎಲ್ಲ ಒಣಗಿಸ್ಕೊಂಡು ಒಂಥರ ಇರ್ತಾ ಇದ್ದ. ಇವಾಗ ಎರಡು ವರ್ಷದಿಂದ ಅವನಿಗೂ ರೂಢಿ ಆಗ್ಬಿಟ್ಟಿದೆ. ಒಳ್ಳೆ ರಾಜರಾಜವಾಗಿ ರಾಜನ ಥರ ಇರ್ತಾನೆ, ತುಂಬಾ ಖುಷಿ ಆಗುತ್ತೆ ಅದು ನೋಡಿದ್ರೆ. ಅವ್ರಿಗೆ ಒಂದು ಅದೇ ಶಾಶ್ವತ ಮನೆ ಅನ್ನೋ ಥರ ಆಗ್ಬಿಟ್ಟಿದೆ. ಇದು ಒಂದು ವರ್ಷ ಲಾಸ್ಟು. ಆಮೇಲೆ ಅವನಿಗೂ ಬೇಜಾರಾಗುತ್ತೆ, ಹಾಸ್ಟೆಲಲ್ಲಿ ಇದ್ದಿದ್ದೆಲ್ಲ ನೆನಪಾಗುತ್ತೆ ಅಂತ ನನಗೆ ಅವಾಗ ಅವ್ನು ನೋಡಿದಾಗೆಲ್ಲ ಅನ್ಸುತ್ತೆ, ಇಲ್ಲಿ ಬಿಟ್ಟು ಬಂದಮೇಲೆ ಅವ್ನಿಗೆ ನೆನಪಾಗುತ್ತಲ್ಲ, ಮನೆ ಹೆಂಗೆ ನೆನೆಸ್ಕೊಂತಾರ ಅದು ಇದು ಕೂಡ ಅದೇ ಥರ ನೆನೆಸ್ಕೋತಾರ ಅಂತ ಅನ್ಸುತ್ತೆ. ಅಲ್ಲಿಂದ ನಾವು ಭಾಗ್ಯನ ಹುಡ್ಕೋದೇ ಒಂದು ದೊಡ್ಡ ಕೆಲಸ ನೋಡಿ. ಅವಳು ಆಚೆನೇ ಬರೋದೇ ಇಲ್ಲ, ಹಾಸ್ಟೆಲ್ ಒಳಗಡೆನೇ ಇರ್ತಾರೆ. ಹುಡುಗಿರಿಗೆ ಜಾಸ್ತಿ ಆಚೆ ಬಿಡಲ್ಲ, ಹುಡುಗರು ಬೇಕಾದರೆ ಬಿಡ್ತಾರೆ, ಹುಡುಗರಿಗೆ ಜಾಸ್ತಿ ಆಚೆ ಬಿಡಲ್ಲ ಹುಡುಗಿಯರಿಗೆ. ಅವ್ರು ಹಾಸ್ಟೆಲಲ್ಲೇ ಇರ್ತಾರೆ. ನಾನು ಅವ್ರನ್ನ ಕರ್ಕೊಂಬರಕ್ಕೆ ಹೋಗಬೇಕು. ಇದು ಕ್ಯಾಂಟೀನು, ಏನಾದರೂ ಮಕ್ಳಿಗೆ ಬೇಕು ಅಂತಂದರೆ ಇಲ್ಲಿ ಸಿಗುತ್ತೆ. ಇಡ್ಲಿ, ದೋಸೆ ಮತ್ತು ಈ ಸಮೋಸ ಎಲ್ಲ ಸಿಗುತ್ತಲ್ಲ, ತಿಂಡಿಗಳು ಮತ್ತು ಬಿಸ್ಕೆಟು, ಚಾಕ್ಲೇಟ್ ಎಲ್ಲ ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಇಲ್ಲಿ ಮಕ್ಕಳಿಗೆ ಏನಾದರೂ ಬೇಕಂದರೆ ತೊಗೊಂಬಂದು ಇಲ್ಲಿಂದಿಲ್ಲೇ ತಿಂತಾರೆ. ಹಾಗೆಂದರೆ ಗೇಟಿನ ಆಚೆ ಹೋಗೋಕ್ಕೆ ಬಿಡಲ್ಲ. ಅಂದರೆ ಮಕ್ಕಳಲ್ವ, ತಡ್ಕೊಳ್ಳಲ್ಲ ಅವ್ರು. ತಿನ್ನೋ ತಿನ್ನಬೇಕು ಅಂತ ಅನಿಸ್ತಾ ಇಲ್ಲೇ ಇದು ಕ್ಯಾಂಟೀನ್ ಇದ್ದರೂ ಕೂಡ ಮಕ್ಳಿಗೆ ಒಂದೊಂದು ಸತಿ ಅಯ್ಯೋ ನಮಗೆ ತಿನ್ನೋಕೆ ಇನ್ನೂ ಇಲ್ಲ ಅನ್ನೋ ಥರ ಆಗತ್ತೆ. ತುಂಬಾ ಕಷ್ಟ ಮಕ್ಕಳಿಗೆ. ಆದರೂ ಏನು ಮಾಡೋದು, ಇವಾಗಿನ ಕಾಲದಲ್ಲಿ ಓದಿಲ್ಲ ಅಂದರೆ ಯಾರೂ ಇದನ್ನೇ ಮಾಡಲ್ಲ, ಜೀವನನೇ ನಡೆಯಲ್ಲ. ಯಾರು ಏನು ಮಾಡ್ತಾರೋ ಗೊತ್ತಿಲ್ಲ, ಜೀವನ ನಡೆಸೋದೇ ತುಂಬಾ ಕಷ್ಟ ಓದಿಲ್ಲ ಅಂದರೆ. ಒಂದು ವಿದ್ಯೆ ಅನ್ನೋದು ತುಂಬ ದೊಡ್ಡದು, ಅದನ್ನು ಕಲೀಲೇಬೇಕು. ಅದಕ್ಕೆ ಎಷ್ಟು ನಮಗೂ ಕಷ್ಟ ಆದರೂ ಅವ್ರಿಗೂ ಕಷ್ಟ ಆದರೂ ಈ ಪರಿಸ್ಥಿತಿಯಲ್ಲಿ ಈ ಥರ ಬಿಟ್ಟು ಮಕ್ಕಳನ್ನ ಇರಬೇಕು, ಇಂಥ ಪರಿಸ್ಥಿತಿ ಇದು. ನೋಡಿದ್ರಲ್ಲ ಎಷ್ಟೊಂದು ಜನಗಳು ಬಂದಿದ್ದಾರೆ. ಇನ್ನೂ ಕೆಲವು ಜನ ಹೋಗಿದ್ದಾರೆ. ಯಾಕಂದರೆ ನಾನು ಬರೋಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆ ಆಯಿತು. ಎರಡು ಗಂಟೆವರೆಗೂ ಜನ ಹೋಗಿರ್ತಾರೆ, ಕೆಲವು ಜನಗಳಿರ್ತಾರೆ. ಆಮೇಲೆ ಸ್ವಲ್ಪ ಹೊತ್ತು ಹೋಗಿ ನಾನು ಹಾಸ್ಟ್ಲ್ ಹತ್ರ ನಿಂತ್ಕೊಂಡು ಕರೆದು ಹೇಳ್ಬಿಟ್ಟು ಬಂದಿದ್ದೆ. ಇವಾಗ ಮೂರು ಜನ ಬರ್ತಾ ಇದ್ದಾರೆ. ಅಂದರೆ ನಾನು ಕರಿಯೋಕೆ ಹೋಗೋ ಟೈಮಲ್ಲಿ ಊಟದ ಟೈಮ್ ಅಂತೆ ಊಟಕ್ಕೆ ಹೋಗ್ಬಿಟ್ಟಿದ್ರು. ಆಮೇಲೆ ಬರ್ತಾರೆ ಅಂತ ಹೇಳಿದ್ದಕ್ಕೆ ನಾನು ಬಂದು ಕುತ್ಕೊಂಡೆ. ನೋಡಿ, ಇವ್ರು ಮೂರು ಜನ ಬಂದರು. ಇವ್ರು ಮೂರು ಜನ ಫ್ರೆಂಡ್ಸು, ಅವ್ರು ಮೂರು ಜನ ಫ್ರೆಂಡ್ಸು. ಸಿದ್ಧಾರ್ಥಿಗಿನ್ನೂ ತುಂಬ ಫ್ರೆಂಡ್ಸ್ ಇದ್ದಾರೆ. ಅವ್ರಿಗೆ ಅಲ್ಲೇನೋ ಕಟ್ಟಿಗೆ ಎತ್ತಾಕಕ್ಕೆ ಹೇಳಿದ್ರಂತೆ, ಅಲ್ಲಿ ಹೋಗಿದ್ದಾರೆ. ಇನ್ನು ನಾವು ಗಿಡದ ಹತ್ರ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡ್ಕೊಳ್ಳೋಣ ಅಂತ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಇನ್ನೊಂದು ಹುಡುಗಿ ಬೆಂಗಳೂರು ಹುಡುಗಿನೇ ಇದೆ, ತುಂಬ ನಾಚಿಕೆ ಸ್ವಭಾವ ಹುಡುಗಿಗೆ. ಹೈಟ್ ಹೈಟ್ ಆಗಿದ್ದಾಳೆ ನೋಡಿ, ವೈಟ್ ವೇಲ್ ಹಾಕ್ಕೊಂಡಿದ್ದಾಳೆ. ತುಂಬ ಸ್ವಲ್ಪ ನಾಚಿಕೆ ಸ್ವಭಾವ, ಜಾಸ್ತಿ ಬೇಗ ಬರೆಯಲ್ಲ. ಇನ್ನೊಂದು ಹುಡುಗಿ ಅದು ಮಂಗಳೂರು ಬೆಂಗಳೂರು ಕಡೆದೇ, ಆದರೆ ಊರ ಹೆಸರು ಪಕ್ಕ ನೆನಪಿಲ್ಲ ನನಗೆ. ಅವ್ರು ಮೂರು ಜನ ಒಟ್ಟಿಗೆ ಇರ್ತಾರೆ. ಇಲ್ಲಿವರೆಗೂ ಯಾರ ಜೊತೆಗೂ ಸೇರಿಲ್ಲ, ಬಿಟ್ಟು ಒಂದು ತಿಂಗಳಾಗ್ತಾ ಬಂತು. ಮೂರೇ ಜನನೇ ಇರೋದು. ಇದೇ ಹುಡುಗಿ ಜಾಸ್ತಿ ಯಾರು ಅಷ್ಟೊಂದು ಇದು ಮಾಡಲ್ಲ, ಫ್ರೀಯಾಗಿರಲ್ಲ, ಸ್ವಲ್ಪ ನಾಚಿಕೆ ಇದೆ ಅವಳಿಗೆ. ತಿನ್ನೋದಾಗಲಿ ಮಾತಾಡ್ಸೋದಾಗಲಿ ಸ್ವಲ್ಪ ಕಮ್ಮಿನೇ. ಆ ಥರ ಆ ಹುಡುಗಿ ನನಗೆ ತುಂಬಾ ಇಷ್ಟ ಆಯಿತು. ಅವಳು ಅವಳು ಇರೋ ರೀತಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮತ್ತು ತುಂಬ ಜಾಣೆ ಇದೆ ಹುಡುಗಿ, ತಿಳುವಳಿಕೆ ಆಗಲಿ ಬುದ್ಧಿ ಆಗಲಿ ತುಂಬಾ ಐತೆ ಹುಡುಗಿ ಹತ್ರ. ನಾನು ಅದೇ ಹೇಳೋದು, ಯಾವಾಗಲೂ ಅವಳ ಜೊತೆಗೆ ಇರು, ಅವಳದು ಸ್ವಲ್ಪ ಬುದ್ಧಿ ಕಲಿ ಅಮ್ಮ ಅಂತ ನನ್ನ ಭಾಗ್ಯಗೆ ಹೇಳೋದು. ಏನಂದರೆ ಜಾಸ್ತಿ ಫ್ರೆಂಡ್ಶಿಪ್ ಮಾಡೋದು ಬಿಟ್ಟು ಮಾಡಿದ್ರೆ ಏನಾಗುತ್ತೆ, ಮಾತು ಆಟ ಜಾಸ್ತಿ ಆಗ್ಬಿಡುತ್ತೆ. ಸ್ವಲ್ಪ ಓದಿದ ಕಡೆ ಗಮನ ಇರಲಿ, ನೀವು ಮೂರು ಜನನೇ ಸಾಕು ಅಂತ ಹೇಳ್ಬಿಟ್ಟಿದ್ದೀನಿ ನಾನಂತೂ.
ಹಾಗಾಗಿ ಎಲ್ಲನೂ ಮಾಡಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಚಾ ಟೈಮ್ ಪಾಸ್ ಆಯಿತು, ಆರಾಮಾಗಿ ನಾವೆಲ್ಲರೂ ಇದ್ವಿ. ಆಮೇಲೆ ನೋಡಿ ಮತ್ತೆ ನಾನು ಕ್ಯಾಂಟೀನ್ ಹತ್ರ ಬಂದು ಒಂದು ಪ್ಯಾಕೆಟ್ ಬಿಸ್ಕೆಟ್ನ ಕೊಡಿಸಿದೆ. ಬಿಸ್ಕೆಟ್ ಖಾಲಿ ಆಗಿದೆ ಅಂತ. ನಾನು ಕುರ್ಕುರೆ ಆಗಲಿ ಯಾವುದು ಆ ಥರ ತಿಂಡಿಗಳು ಏನೂ ಕೊಡಿಸಲ್ಲ. ಕೊಡಿಸಿದ್ರೆ ಬಿಸ್ಕೆಟು, ಇಲ್ಲಾಂದರೆ ಏನೇ ತಿಂಡಿ ತೊಗೊಂಡೋಗ್ಬೇಕಂದ್ರೂ ಮನೆಯಲ್ಲೇ ಮಾಡ್ಕೊಂಡು ತೊಗೊಂಡೋಗಿ ಕೊಡ್ತೀನಿ. ಅಲ್ಲಿ ಬೇಕ್ರಿಗಳಲ್ಲಾಗಲಿ ಬೇರೆದಾಗಲಿ ನಾನು ಯಾವ ಕುರ್ಕುರೆ ತಿಂಡಿಗಳನ್ನ ಕೊಡ್ಸೋದೇ ಇಲ್ಲ ಅವ್ರಿಗೆ. ಅವ್ರಿಗೆ ಬಿಸ್ಕೆಟ್ ಕೊಟ್ಟು ನಾನು ಅವ್ರನ್ನ ಕಳಿಸಿದೆ, ಅವ್ರು ಹೋದರು. ಇನ್ನು ಸಿದ್ಧಾರ್ಥನು ಹೋಗ್ತಾನೆ, ಇವನಿಗೇನು ಕೊಡಿಸಿಲ್ಲ, ಯಾಕಂದರೆ ಇವ್ನಿಗೆ ಊರಿಗೆ ಕರ್ಕೊಂಡು ಹೋಗೋದಿದೆಯಲ್ಲ, ಇನ್ನು ಅಲ್ಲಿ ಇಟ್ಬಿಟ್ರೆ ಸುಮ್ಮನೆ ಹಾಳಾಗುತ್ತೆ, ಒಂದು ಮೂರು ನಾಲ್ಕು ದಿವಸ ವೇಸ್ಟ್ ಆದಂಗೆ ಆಗುತ್ತೆ. ಮತ್ತೆ ಹೋಗೋ ಟೈಮಲ್ಲಿ ಕೊಡಿಸಿದ್ರಾಯ್ತು ಅಂತ ಅವನಿಗೇನು ಕೊಡಿಸಿಲ್ಲ. ಹಾಗೆ ಅವನಿಗೂ ನೋಡಿ ತಿರುಗಿ ನೋಡ್ತಾ ನೋಡ್ತಾ ಒಂಥರ ಬಿಟ್ಟು ಹೋಗ್ಬೇಕಂದ್ರೆ ಬೇಜಾರೇ ಅನಿಸುತ್ತೆ ಮಕ್ಳಿಗೂ. ಆದರೂ ಭಾಗ್ಯನಿಗೆ ಫುಲ್ ಅಡ್ಜಸ್ಟ್ ಆಗ್ಬಿಟ್ಟಿದೆ ಅಲ್ಲಿ. ಇವ್ನಿಗೆ ಎರಡು ವರ್ಷ ಆದ್ರೂ ಇನ್ನೂ ನಮ್ಮ ಮೇಲೆ ಹಂಬಲ ಕಮ್ಮಿ ಆಗಿಲ್ಲ, ಭಾಗ್ಯ ಇರ್ತಾಳೆ ಆರಾಮಾಗಿ. ಅವನಿಗೂ ಅವನು ಹೋದ ಸಿದ್ಧಾರ್ಥನು. ಅವ್ರಿಗೆ ಬಿಟ್ಟು ಬರಬೇಕಂದ್ರೆ ನಮಗೂ ಒಂಥರ ಬೇಜಾರನೇ. ಆದರೆ ನಾನು ಹೇಳ್ ಹೇಳ್ದಂಗೆ ವಿದ್ಯೆ ತುಂಬ ಮುಖ್ಯ. ನಾವೇ ಓದಿಲ್ಲ ಅಂದರೆ ನಾವು ಎಷ್ಟು ನರಕ ಅನುಭವಿಸ್ತಿದ್ವಿ ಅಂತ ನಮಗೆ ಗೊತ್ತು. ಅವರು ಅದು ಚೆನ್ನಾಗಿರಲಿ ಅನ್ನೋದು ಅಷ್ಟೇ ನನಗೆ. ಇನ್ನು ಪೇರೆಂಟ್ಸ್ ಬರ್ತಾನೆ ಇದ್ದಾರೆ ಮಕ್ಕಳಿಗೆ ನೋಡೋಕ್ಕೆ, ತಾಯಿ ತಂದೆ ಎಲ್ಲ ಬರ್ತಾರೆ. ಆದರೆ ನಾವು ಯಾರಾದರೂ ಒಬ್ಬರೇ ಹೋಗಬೇಕು. ನಾನೊಬ್ಬಳೇ ಹೋಗಿ ನೋಡ್ಕೊಂಬಂದೆ. ಸುತ್ತಮುತ್ತ ಈ ಥರ ವಾತಾವರಣ ಇದೆ ನೋಡಿ. ಹಾಸ್ಟೆಲ್ ಅಲ್ಲಿದೆ, ಹಾಸ್ಟೆಲ್ ಮುಂದ್ಗಡೆ ಇಲ್ಲಿ ಸ್ಕೂಲ್ ಬರುತ್ತೆ. ಇದು ಸ್ಕೂಲು, ಅದು ಹಿಂದ್ಗಡೆ ಇರೋದು ಹಾಸ್ಟೆಲು, ಅದ್ರ ಪಕ್ಕ ಇರೋದು ಕ್ಯಾಂಟೀನು. ಆ ಕ ಈ ಕಡೆ ಲೇಡೀಸು, ಆ ಕಡೆ ಜೆಂಟ್ಸು ಅಂತ ದೂರ ದೂರ ಇದೆ. ನಾನು ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ಬೈದಲ್ಲೇ ಮಾಡಿದೆ, ಗೊತ್ತಿಲ್ಲ ಕೆಲವೊಂದು ಕಡೆ ಹಾಸ್ಟೆಲ್ ಆಗಲಿ ಸ್ಕೂಲ್ ಆಗಲಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಬಿಡಲ್ಲ. ಹಾಗಾಗಿ ನಾನು ಹತ್ತಿರ ಇರೋದು ಯಾವುದೂ ವಿಡಿಯೋ ಮಾಡಿಲ್ಲ. ಸುತ್ತಮುತ್ತ ಯಾವ ಥರ ಇದೆ ಗ್ರೀನಾಗಿ ತುಂಬ ಚೆನ್ನಾಗಿದೆ ಅಲ್ಲಿ ವಾತಾವರಣ ಆಗಲಿ, ಅಲ್ಲಿ ಪ್ಲೇಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾ ಈ ಥರ ನೋಡಿ ಕರಡಿಗಳು, ಆನೆ ಈ ಥರದ್ದೆಲ್ಲ ಮಾಡಿ ಇಟ್ಟಿದ್ದಾರೆ. ಮಕ್ಕಳು ಅದ್ರ ಜೊತೆಗೆ ಆಟ ಆಡೋದು ಖುಷಿಯಾಗಿರ್ತಾರೆ. ಜಿಂಕೆಗಳು ಇದು ನೋಡಿ ಈ ಥರ ಒಣಗಿದೆ ಗಿಡ, ಗಿಡ ಒಣಗಿರೋ ಗಿಡ ಕಡಿದು ಹಾಳು ಮಾಡೋದು ಬೇಡ ಅಂತ ಅದಕ್ಕೆ ಆ ಥರ ಡಿಸೈನ್ ಮಾಡಿದ್ದಾರೆ. ಅದೊಂಥರ ತುಂಬಾ ಖುಷಿ ಆಯಿತು. ಮಕ್ಳಿಗೆ ನೋಡೋಕೆ ಬಂದವರೆಲ್ಲ ಇಲ್ಲಿ ಆರಾಮಾಗಿ ಇರ್ಬೋದು. ತುಂಬಾ ದೊಡ್ಡ ಜಾಗ ಇದೆ. ಮಳೆ ಬಂದರೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಅಷ್ಟೇ, ಮಳೆ ಇಲ್ಲ ಅಂದರೆ ಆರಾಮಾಗಿ ಇರ್ಬೋದು. ಆಮೇಲೆ ಹೊಸ್ತಿಗಂತ ಆ ಕಡೆ ಹೋಗೋದಿದೆ, ಅದು ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಾನು ಎಲ್ಲಿ ಹೋಗಿದ್ದೀನಿ. ಆದರೆ ನಾನು ಮಠ ಒಳಗಡೆ ತೋರಿಸಿರಲಿಲ್ಲ, ಈ ಸತಿ ಮಠದ ಒಳಗಡೆ ತೋರಿಸಿದ್ರೆ ಅದು ನೆಕ್ಸ್ಟ್ ವಿಡಿಯೋ ಬರುತ್ತೆ. ಒಂದೇ ಸತಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ನೋಡೋಕ್ಕೂ ಇಷ್ಟ ಆಗಲ್ಲ, ಆಮೇಲೆ ಅರ್ಧಂಬರ್ಧ ನೋಡಬೇಕಾಗತ್ತೆ. ಅದಕ್ಕೋಸ್ಕರ ಅಷ್ಟೇ ಒಂದು ಏಳು ನಿಮಿಷ ಎಂಟು ನಿಮಿಷ ಹತ್ತು ನಿಮಿಷದ ಒಳಗಡೆನೇ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇತ್ತೀಚೆಗಂತೂ ತುಂಬ ದೊಡ್ಡದಾಗಿ ಅಂತೂ ವಿಡಿಯೋಗಳನ್ನ ಹಾಕಲ್ಲ, ಪೂರ್ತಿಯಾಗಿ ನೋಡಿ ನಿಮಗೂ ಗೊತ್ತಾಗುತ್ತೆ. ನಾನು ಏನು ಹೇಳೋದಂದರೆ ನೀವೇನಾದರೂ ಹಾಕಬೇಕು ಅಂತಂದರೆ ಈ ಹಾಸ್ಟೆಲ್ಗೆ ಖಂಡಿತ ಹಾಕ್ಬೋದು, ಹಿಂದೆ ಮುಂದೆ ಏನೂ ನೋಡೋಂಗಿಲ್ಲ, ಫುಲ್ಲು ಆರಾಮಾಗಿದೆ. ಮಕ್ಕಳು ತುಂಬ ಶಿಸ್ತಲ್ಲಿ ಬೆಳೀತಾರೆ, ಮತ್ತು ಊಟ ಕೂಡ ಶಿಸ್ತಾಗಿದೆ. ಅಲ್ಲಿ ಇರೋ ಜಾಗ ಅಂತೂ ತುಂಬ ಶಿಸ್ತಿದೆ. ನಾವು ಮನೇಲಿ ಕೂಡ ಮಕ್ಕಳನ್ನ ಆ ರೀತಿ ನೋಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ನಾನು ಹೇಳೋದು ಒಂದೇ, ಹಾಕೋರಿದ್ರೆ ಹಾಕ್ಬೋದು. ನಿಮ್ಗೆ ಏನೇ ಬೇಕಾದರೂ ಇದರ ಅಡ್ರೆಸ್ ಆಗಲಿ ಎಲ್ಲ ಆಗಲಿ J S S school Suttur ಅಂತ ಹಾಕ್ಬಿಟ್ರೆ ಸಾಕು, ಪೂರ್ತಿ ನಿಮಗೆ ಡೀಟೇಲ್ಸ್ ಸಿಗುತ್ತೆ ಆನ್ಲೈನಲ್ಲಿ, ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ. ಹಾಗೆ ಬರ್ತಾ ಸುತ್ತ ನೋಡಿ, ಏನು ದೊಡ್ಡ ಇದು ಇಲ್ಲ, ಫುಲ್ಲು ಹೆಂಗೆ ಅಂದರೆ ತಂಪು ವಾತಾವರಣ, ಒಂದು ಫುಲ್ಲು ಸೈಲೆಂಟ್ ಏರಿಯಾ ಅಂತಲೇ ಹೇಳ್ಬೋದು. ಇದು ಗಜಿ ಬಿಜಿ ಏನಿಲ್ಲ, ಗಾಡಿಗಳು ಸೌಂಡ್ ಜಾಸ್ತಿ ಇಲ್ಲ, ಯಾವಾಗೂ ಒಂದೊಂದು ಗಾಡಿ ಓಡಾಡ್ತಾವೆ ಅಷ್ಟೇ, ಜಾಸ್ತಿ ಗಾಡಿ ಕೂಡ ಓಡಾಡಲ್ಲ. ಇಲ್ಲಂತೂ ಈ ಭತ್ತ ಬೆಳೀತಾರಲ್ಲ, ಫುಲ್ ಗ್ರೀನ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಅದು ರೋಡ್ ಪಕ್ಕನೇ ಭತ್ತ ಇದೆಯಲ್ಲ, ನಾನಂತೂ ಅದ್ರ ಬಿಟ್ಟು ಹೋಗೋಕ್ಕೆ ಮನಸ್ಸಿರಲಿಲ್ಲ. ಅದು ನೋಡೋದು ತೆಗೆದು ಸ್ವಲ್ಪ ತಲ್ಲೇ ಕೂತ್ಕೊಂಡು ನೋಡಿದೆ, ಹೋಗು ಬರಲ್ಲ ನನ್ನನ್ನು ನೋಡ್ತಾಯಿದ್ರು, ಏನು ರೋಡ್ ಪಕ್ಕ ಕೂತ್ಕೊಂಡಿದ್ದಾಳೆ ಅಂತ. ಆದರೆ ನಾನು ಭತ್ತ ನೋಡ್ಕೊಂಡು ಅಲ್ಲೇ ಇದ್ದೆ. ಅಲ್ಲಿಂದ ಮುಂದೆ ನೆಕ್ಸ್ಟ್ ಬರಬೇಕಾದ್ರೆ ಇಲ್ಲಿ ಎಲ್ಲ ಜನಗಳು ನೋಡ್ಕೊಂಡು ಹೋಗ್ತಾನೆ ಇದ್ರು. ಮುಂದೆ ಇಲ್ಲಿ ನೋಡಿ ನದಿ ಇದೆ, ಆ ನದಿ ಕೂಡ ನೀವು ನೋಡ್ಬೋದು. ಆ ನದಿ ತುಂಬ ದೊಡ್ಡ ನದಿ ಹರಿತಾ ಇದೆ, ಕಪಿಲೆ ನದಿ ಅಂತ ಇದು. ಕಪಿಲಾ ಅಂತ ಹೇಳಿದೆ ನಾನು ಫಸ್ಟು, ಕಪಿಲೆ ಅಂತ ಈ ನದಿ ಹೆಸರು. ತುಂಬ ದೊಡ್ಡ ನದಿ. ಈ ನದಿ ನೋಡೋಕ್ಕಂತೂ ತುಂಬಾ ಖುಷಿ ಆಗುತ್ತೆ. ನಾನು ಸ್ವಲ್ಪ ಹಾಸ್ಟೆಲಿಂದ ಬೇಗ ಹೊರಗೆ ಬಂದಲ್ಲ, ಆ ಕಡೆನೂ ಹೋಗಿ ನೋಡ್ಕೊಳ್ಳೋಂತೀವಿ. ಬ್ರಿಡ್ಜ್ ಕಾಣ್ತಾ ಇದ್ದಿಲ್ಲ, ಆ ಕಡೆ ಕೂಡ ನಾನು ಹೋಗಿ ವಿಡಿಯೋನ ಮಾಡಿದ್ದೀನಿ. ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲೇ ಬರುತ್ತೆ, ಅದನ್ನು ನಾಳೆ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ನೀವು ಚಾನಲ್ SUBSCRIBE ಮಾಡಿಕೊಂಡು ಬೆಲ್ ಐಕ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಆ ರೀತಿ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ನಿಮ್ಮ ಆಶೀರ್ವಾದದಿಂದ ಬೇಗ ನನಗೆ ಒಂದು ದಡ ಮುಟ್ಲಿ ಅನ್ನೋದೊಂದೇ ಆಸೆ ನನಗೆ ಅಷ್ಟೇ. ಇದು ನದಿ ನೋಡಿ ಇಷ್ಟು ದೊಡ್ಡದಾಗಿದೆ, ನೋಡ್ತಾ ಇದ್ದರೆ ಅಲ್ಲಿದ್ದರೆ ತುಂಬಾ ಖುಷಿ ಅಂದರೆ ತುಂಬಾ ಖುಷಿ ಅನಿಸುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, SHARE ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ SUBSCRIBE ಮಾಡ್ಕೊಂಡು ನಿಮ್ಮ ಅನಿಸಿಕೆನ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.